ಸಂವಿಧಾನ ಜಾರಿ ಮಾಡುವಲ್ಲಿ ಕಾಂಗ್ರೆಸ್ ಪಕ್ಷ ವಿಫಲವಾಗಿದೆ ಎಂದು ಬಹುಜನ ಪಕ್ಷದ ರಾಜ್ಯ ಕಾರ್ಯದರ್ಶಿ ಗುರುಮೂರ್ತಿ ಆರೋಪ ಮಾಡಿದ್ದಾರೆ. ತುಮಕೂರು ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, bjp ಪಕ್ಷವೂ ಸಹ ಸಂವಿಧಾನ ಉಳಿಸುವ ಮಾತುಗಳನ್ನು ಆಡುತ್ತಿಲ್ಲ, ಸಂವಿಧಾನ ಬದಲಾವಣೆ ಮಾಡುವ ಹೇಳಿಕೆ ನೀಡುತ್ತಿವೆ. bjp ಕೇಂದ್ರ ಸಚಿವರಿಗೆ ಹಾಗೂ ಸಂಸದರಿಗೆ ಸಂವಿಧಾನ ಬದಲಾವಣೆಯ ಚಿಂತನೆ ಇದೆ. ಹಾಗೆಯೇ ಕಾಂಗ್ರೆಸ್ ಪಕ್ಷ ಆಳ್ವಿಕೆ ಸಂದರ್ಭದಲ್ಲಿ ಸಹ ಸಂವಿಧಾನಕ್ಕೆ ಹಲವು ತಿದ್ದುಪಡಿಗಳನ್ನು ತಂದಿದ್ದೇವೆ. ಈ ಎರಡೂ ಪಕ್ಷಗಳಿಗೂ ಸಂವಿಧಾನವನ್ನು ಸಂಪೂರ್ಣ ಜಾರಿ ಮಾಡದ ಹಿನ್ನೆಲೆ ದೇಶದಲ್ಲಿ ಸಾಮಾಜಿಕ ಹಾಗೂ ಆರ್ಥಿಕ ಬದಲಾವಣೆಯಾಗಿಲ್ಲ. ಪಕ್ಷಗಳಿಗೆ ಬಡತನ ನಿರ್ಮೂಲನೆ ಮಾಡಲು ಸಾಧ್ಯವಾಗಿಲ್ಲ. ಬಹುಜನ ಪಕ್ಷ ಹೊರತುಪಡಿಸಿ ಬಹುತೇಕ ಎಲ್ಲ ಪಕ್ಷಗಳು ಚುನಾವಣೆ ಹೆಸರಿನಲ್ಲಿ ಬಾಂಡ್ಗಳನ್ನು ಮೂಲಕ ಹಣ ಸಂಗ್ರಹಣೆ ಮಾಡುತ್ತಿವೆ ಎಂದು ದೂರಿದರು.
ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರ ಹನ್ನೆರಡು ಗಂಟೆಗೆ ಬಹುಜನ ಸಮಾಜ ಪಕ್ಷದ ಅಭ್ಯರ್ಥಿಯಾದಂಥ ಜೆ ಎನ್ ರಾಜಸಿಂಹ ಅವ್ರನ್ನ ತುಮಕೂರು ಲೋಕಸಭಾ ಕ್ಷೇತ್ರದ ಉಮೇದುವಾರನಾಗಿ ಅಭ್ಯರ್ಥಿಯನ್ನಾಗಿ ನಾಮಪತ್ರ ಸಲ್ಲಿಸ್ತಾ ಇದ್ದೀವಿ. ಬಹುಜನ ಸಮಾಜ ಪಕ್ಷ ಈ ಕ್ಷೇತ್ರದಲ್ಲಿ ಏನೇನು ಕೆಲಸ ಆಗಿಲ್ಲ ಅದನ್ನೆಲ್ಲ ಮತ್ತೆ ನಾವು ಬಹುಜನ ಸಮಾಜ ಪಕ್ಷ ಈ ಕ್ಷೇತ್ರದಲ್ಲಿ ನೋಡಿ, ತಮ್ಗೆಲ್ಲರಿಗೂ ಗೊತ್ತಿದೆ, ಮಹಾನಗರ ಪಾಲಿಕೆಯಾಗಿ ಇಷ್ಟು ದಿವಸ ಆಯಿತು, ಒಂದೇ ಒಂದು ಒಂಟಿ ಮನೆ ನಾ ಇದುವರೆಗೂ ಮಂಜೂರು ಮಾಡಿಲ್ಲ. ಈ ಮಹಾನಗರ ಪಾಲಿಕೆಯಲ್ಲಿ ಏನು ಕೆ ಎಂ ಸಿ ಕಾಯ್ದೆ ಹೇಳುತ್ತೆ, ಒಂಟಿ ಮನೆ ಮಂಜೂರು ಮಾಡಬೇಕು ಬಡವರಿಗೆ, ಯಾವುದೇ ಜಾತಿ ಇರಲಿ, ಹಿಂದುಳಿದ ವರ್ಗಗಳು, ಎಸ್ ಸಿ ಎಸ್ ಟಿಗಳು, ಮೈನಾರಿಟೀಸ್ಗೆ ಒಂದು ಮನೆಗೆ ನಗರ ಪ್ರದೇಶದಲ್ಲಿ ಸೂರನ್ನ ಕೊಡಬೇಕು ಅಂತ ಕೆ ಎಂ ಸಿ ಕಾಯ್ದೆ ಹೇಳುತ್ತೆ. ಇದುವರೆಗೂ ಒಂದೇ ಒಂದು ಒಂಟಿ ಮನೆ ಈ ಕ್ಷೇತ್ರದಲ್ಲಿ ಮಂಜೂರಾಗಿಲ್ಲ. ಇದುವರೆಗೂ ಆಳ್ವಿಕೆ ಮಾಡಿದಂಥ ಎಂ ಪಿಗಳು, ಎಂ ಎಲ್ ಎಗಳು ಈ ಬಗ್ಗೆ ಗಮನನೇ ಹರಿಸ್ತಾ ಇಲ್ಲ. ಹಾಗೆ ಬಗರುಕುಂ ಇನ್ನೂ ಬಹಳಷ್ಟು ಹಿಂದೆ ಉಳಿದಿದೆ. ತಮ್ಮೆಲ್ಲರಿಗೂ ಗೊತ್ತಿದೆ, ಇಲ್ಲಿರ್ತಕ್ಕಂಥ ಹಿಂದುಳಿದ ವರ್ಗಗಳ ಪರಿಸ್ಥಿತಿ ತೀರಾ ಶೋಚನೀಯವಾಗಿದೆ. ಎಲ್ಲ ಪಕ್ಷಗಳು ಈ ಕ್ಷೇತ್ರದಲ್ಲಿ ಬಲಾಢ್ಯರಿಗೆ ಟಿಕೆಟ್ ಕೊಡ್ತಾ ಇದ್ದಾರೆ, ಯಾರು ಶೋಷಿತ ಸಮುದಾಯಗಳಿಗೆ ಟಿಕೆಟ್ ಕೊಡ್ತಾ ಇಲ್ಲ. ಆದ್ರಿಂದ ಬಹುಜನ ಸಮಾಜ ಪಕ್ಷ ಇವತ್ತು ಹಿರಿಯ ಹೋರಾಟಗಾರರು, ದಲಿತ ಪರ, ಅಲ್ಪಸಂಖ್ಯಾತರ ಪರ, ಹಿಂದುಳಿದ ಪರ, ಮರಳಿ ಮಹಿಳೆಯರ ಪರ, ರೈತರ ಪರ ಮತ್ತೆ ವಿದ್ಯಾರ್ಥಿಗಳ ಪರ ಹೋರಾಟ ಮಾಡಿದಂಥ ಇಡೀ ತನ್ನ ಜೀವನವನ್ನ ನಲವತ್ತು ವರ್ಷಗಳ ಕಾಲ ಬರೀ ಹೋರಾಟಕ್ಕೆ ಮುಡುಪಿಟ್ಟು ಇಡೀ ಕ್ಷೇತ್ರದಲ್ಲಿ, ಇಡೀ ಜಿಲ್ಲೆಯಲ್ಲಿ ಹೆಸರುವಾಸಿಯಾದಂಥ ಜೆ ಎನ್ ರಾಜಸಿಂಹ ಅವರಿಗೆ ಬಹಳ ತೀರಾ ಹಿಂದುಳಿದ, ತೀರಾ ಈ ಇಡೀ ಸಾ ಈ ಸಾಮಾಜಿಕ ವ್ಯವಸ್ಥೆಯಲ್ಲಿ ಅತಿ ಕೆಳಜಾತಿಯ ಒಬ್ಬ ಅಭ್ಯರ್ಥಿಗೆ, ಹೋರಾಟಗಾರರಿಗೆ ಇವತ್ತು ಬಹುಜನ ಸಮಾಜ ಪಕ್ಷ ಟಿಕೆಟ್ ಅನ್ನ ಕೊಟ್ಟಿದೆ. ಮತ್ತೆ congress ಸಂವಿಧಾನ ಜಾಗೃತಿ ಜಾಥಾ ಮಾಡ್ತಾ ಇದೆ. ನಿಜಕ್ಕೂ ಬಹುಜನ ಸಮಾಜ ಪಕ್ಷಕ್ಕೆ ಇದು ಒಂದ್ ರೀತಿ ಖುಷಿ ಅನ್ಸಿದ್ರೆ ಇನ್ನೊಂದ್ಸಲ ಇನ್ನೊಂದ್ ಕಡೆ ಹಾಸ್ಯಾಸ್ಪದ ಅನ್ಸುತ್ತೆ. ಯಾಕೆ ಅಂದ್ರೆ ಇಡೀ ಐವತ್ತೈದು ವರ್ಷ ಸುಮಾರು ಅರ್ಧ ಶತಮಾನ ಆಳದಂತ congress ಸಂವಿಧಾನಕ್ಕೆ ಬಹಳಷ್ಟು ತಿದ್ದುಪಡಿ, ನೂರಾರು ತಿದ್ದುಪಡಿಗಳನ್ನು ಮಾಡಿದೆ. ಹಾಗೆ ನೇರವಾಗಿ bjp ಪ್ರಣಾಳಿಕೆ ಇರೋದೇ ಸಂವಿಧಾನನ ಬದಲಾಯಿಸ್ತೀವಿ. ಅವರ ಸಂಸದರು, ಅವರ ಕೇಂದ್ರ ಮಂತ್ರಿಗಳು ಕೂಡ ಹೇಳಿದ್ದಾರೆ ಸಂವಿಧಾನ ಬದಲಾವಣೆ ಮಾಡೋಕೆ ನಾವು ಬಂದಿದ್ದೀವಿ. ಈ ಎರಡೂ ಪಕ್ಷಗಳು ಸಂವಿಧಾನನ ಇದುವರೆಗೂ ಜಾರಿ ಮಾಡಿಲ್ಲ. ಜಾರಿ ಮಾಡದೇ ಇರೋದ್ರಿಂದ ಮತ್ತೆ ಇವು ಸಂವಿಧಾನ ವಿರೋಧಿ ಆಗಿರೋದ್ರಿಂದ ಇವತ್ತಿಗೂ ಬಡತನ, ಅಸಮಾನತೆ ಈ ದೇಶದಲ್ಲಿ ತಾಂಡವಾಡ್ತಾ ಇದೆ. congress ಗೆ ನಿಜವಾಗ್ಲೂ ಸಂವಿಧಾನನ ಜಾರಿ ಮಾಡೋ ಬದ್ಧತೆ ಇದ್ರೆ ಇಷ್ಟೊತ್ತಿಗೆ ಸಂವಿಧಾನ ಏನ್ ಹೇಳುತ್ತೆ? ಎಲ್ರಿಗೂ ಸೂರು, ಎಲ್ರಿಗೂ ಭೂಮಿ, ಎಲ್ರಿಗೂ ಉದ್ಯೋಗಕ್ಕೆ ಉದ್ಯೋಗ ಅಥವಾ ಬಂಡವಾಳ, ಗುಣಮಟ್ಟದ ಶಿಕ್ಷಣ, ಗುಣಮಟ್ಟದ ಆರೋಗ್ಯ ಕೊಡಿ ಅಂತೇಳಿ ಸಂವಿಧಾನ ಇದೆ. ಆದ್ರೆ ಸಂವಿಧಾನ ವಿರೋಧಿ congress ಇದುವರೆಗೂ ಅದನ್ನ ಸಂವಿಧಾನನ ಜಾರಿ ಮಾಡದೆ ಕಳ್ಳಾಟ ಆಡ್ಕೊಂಡು ಜನಗಳನ್ನ ಯಾಮಾರಿಸ್ತಾ ಬಡವರನ್ನ ಬಡವರಾಗಿ ಉಳಿಸಿ ಶ್ರೀಮಂತರನ್ನ ಶ್ರೀಮಂತರಾಗಿ ಉಳಿಸುವಂತ ಕೆಲಸ ಮಾಡಿದೆ. ಆದ್ರೆ bjp ಆ ಥರ ಇಲ್ಲ. bjp ನ ಒಂದ್ ರೀತಿ ನಂಬೋದು, ಯಾಕೆಂದ್ರೆ ಅವರು ಡೈರೆಕ್ಟ್ ಆಗಿ ಹೇಳ್ತಾರೆ ನಾವು ಶ್ರೀಮಂತರ ಪರವಾಗಿದ್ದೀವಿ, ನಾವು ಶ್ರೀಮಂತರಿಗೋಸ್ಕರ ಕೆಲಸ ಮಾಡ್ತಾ ಇದೀವಿ ಅಂತ ಹೇಳಿ. ಅಂಬಾನಿ ಇಡೀ ದೇಶಕ್ಕೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ದೇಶಕ್ಕೆ ಶ್ರೀಮಂತ ಇದ್ದಂತ ಅಂಬಾನಿನ ಇವತ್ತು ಜಗತ್ತಿನ ಶ್ರೀಮಂತರ ಪಟ್ಟಿಲಿ ಕುರುಡಿಸಂತ ಕೆಲಸ ಮಾನ್ಯ ಮೋದಿಯವರ ನೇತೃತ್ವದಲ್ಲಿ bjp ಸರ್ಕಾರ ಮಾಡ್ತವೆ ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ. ಹಾಗೆ ರೈತರ ಸಾಲನ ಮನ್ನಾ ಮಾಡೋದು ಬಿಟ್ಟು ಲಕ್ಷ ಹತ್ತು ಲಕ್ಷ ಕೋಟಿಗಿಂತಲೂ ಹೆಚ್ಚು ಉದ್ಯಮಪತಿಗಳ ಸಾಲನ ಮನ್ನಾ ಮಾಡಿರೋದು ತಮ್ಮೆಲ್ಲರಿಗೂ ಗೊತ್ತಿದೆ. ಎಲೆಕ್ಟ್ರಾಲ್ ಏನು ಚುನಾವಣಾ ಬಾಂಡ್ ಅನ್ನ ಎಲ್ಲ ಪಕ್ಷಗಳು ಖರೀದಿ ಮಾಡಿದೆ. ಆದ್ರೆ ಉದ್ಯಮಪತಿಗಳಿಂದ ಒಂದೇ ಒಂದು ಚುನಾವಣಾ ಬಾಂಡ್ನ ಖರೀದಿ ಮಾಡದೇ ಇರತಕ್ಕಂಥ ಏಕೈಕ ಪಕ್ಷ ಅಂದ್ರೆ ಅದು ಬಹುಜನ ಸಮಾಜ ಪಕ್ಷ. ಬಹುಜನ ಸಮಾಜ ಪಕ್ಷನ ಹೊರತುಪಡಿಸಿ ಎಲ್ಲ ಪಕ್ಷಗಳು ಉದ್ಯಮಪತಿಗಳಿಂದ, ದೊಡ್ಡ ದೊಡ್ಡ ಬಂಡವಾಳದಾರರಿಂದ ಬಂಡವಾಳನ ಚುನಾವಣಾ ಬಾಂಡ್ ಮುಖಾಂತರ ಖರೀದಿ ಮಾಡಿದ್ದಾರೆ. ಹಾಗಾಗಿ ಇವೆಲ್ಲರೂ ಭ್ರಷ್ಟಾಚಾರಿ ಪಕ್ಷಗಳು. ಇಂಥ ಭ್ರಷ್ಟಾಚಾರಿ ಪಕ್ಷಗಳನ್ನ ಜನ ತಿರಸ್ಕರಿಸಬೇಕು. ಬಗರುಕುಂ ಸಾಗುವಳಿ.